ಅವ್ರು ಹೇಳ್ತಾ ಇದ್ದಾರೆ ನಾಲ್ಕೂವರೆ ವರ್ಷದಿಂದ ಈ ಸಮಸ್ಯೆ ಆಗ್ತಾ ಇದೆ ಅಂತ.
ನಮಗ್ ಗೊತ್ತಿಲ್ಲ ಸರ್, ನಾಲ್ಕೂವರೆ
ಮೇಡಮ್, ತಾವೇನ್ ಹೇಳ್ತೀರಾ? ಅವ್ರಿಗೆ ಗೊತ್ತೇ ಇಲ್ವಂತ ವಿಚಾರ?
ನಾವು ಬಂದಿರೋದು ನಾವು ಬಂದಿರೋದು ನಾಲ್ಕು ತಿಂಗಳು, ಹೆಚ್ಚು ಕಮ್ಮಿ ಒಂದು ನಾಲ್ಕೂವರೆ ತಿಂಗಳಾಗಿರ್ಬೇಕಷ್ಟೇ.
ಆಯ್ತು, ತಾವು ಒಂದೆಷ್ಟು ದಿನ ಆಯ್ತು?
ನಾವು ಬಂದು ನಾಲ್ಕು ನಾಲ್ಕು ತಿಂಗಳಾಯ್ತು.
ಮೇಡಮ್ ಆಯ್ತು, ಅವ್ರಿಗೊಂದು ನಾಲ್ಕು ತಿಂಗಳಾಗಿದೆ. ನಾಲ್ಕು ತಿಂಗಳಿಂದ ನೀವು ತಮಗೆ ನೀರಿನ ಸಮಸ್ಯೆ ಇಲ್ವಾ?
ಸಮಸ್ಯೆ ಇದೆ ಸರ್, ಇದೆ ಸರ್ ನಮ್ಗೆ.
ಮತ್ತೆ ಅವ್ರಿಗೆ ಸಮಸ್ಯೆನೇ ಇಲ್ಲ, ನಮಗೆ ಗೊತ್ತೇ ಇಲ್ಲ ಅವ್ರಿಗೆ ನೀರಿನ ಸಮಸ್ಯೆ ಇರೋದು ಅಂತ ಹೇಳ್ತಾ ಇದ್ದಾರೆ.
ಸಮಸ್ಯೆ-
ಏನ್ ಹೇಳ್ತೀರಾ?
ಅವರು ಬಿಡೋದು ಒಂದೇ ಡ್ರಮ್ ನೀರು. ನಮ್ಮ ಮನೆಯಲ್ಲಿ ಮೂರ್ ಸಂಸಾರ ನಾಲ್ಕು ಸಂಸಾರ ಇರ್ತದೆ. ಆ ಒಂದ್ ಡ್ರಮ್ ನೀರಲ್ಲಿ ಎಷ್ಟು ಜನ ಯೂಸ್ ಮಾಡ್ಬೇಕು ಸರ್?
ಈ ಕಡೆ ಒಂದು
ಅದು ನೀರು ಹೆಂಗಿರುತ್ತೆ ತಾವೇ ಹೇಳಿ.
ಆ ನೀರು ಒಂಥರ ಹಸರು ಹಸರು ಕಲರ್ ತರ ಇರ್ತದೆ. ಒಂದ್ಸಲ ಚೆನ್ನಾಗೇ ನೀರ್ ತಂದ್ ಬಿಡ್ತಾರೆ, ಒಂದ್ಸಲ ಒಂದೊಂದ್ ತರ ನೀರ್ ತಂದ್ ಬಿಡ್ತಾರೆ ಸರ್.
ಸರ್, ಅವ್ರು ಹೇಳ್ತಾ ಇದ್ದಾರೆ ಹಸೂರ್ ಕಲರ್ ತರ ನೀರ್ ತಂದ್ಬಿಡ್ತಾರೆ ಅಂತ. ತಾವೇನ್ ಹೇಳ್ತೀರಾ ಸರ್ ಅದಕ್ಕೆ?
ಸರ್, ಅದೆಲ್ಲ ಸುಳ್ಳು.
ಅದಕ್ಕೆ ಪ್ರೂಫ್ ಸಮೇತ ತೋರಿಸಿದ್ದಾರೆ.
ಒಂದೇ ಸರ್, ಒಂದೇ ಬೋರ್ ತಗೊಬರ್ತಾ ಇರೋದು.
ಅದಕ್ಕೆ ಪ್ರೂಫ್ ಸಮೇತ ಡ್ರಮ್ ಅಲ್ಲಿ ನೀರಿದೆ.
ಇವಾಗ ಒಂದೇ ಬೋರ್ ರಿಪೇರಿ ಆಗಿದ್ದಿದ್ದು. ಇವಾಗ ಏನಾಗಿತ್ತು, ಮೂರ್ ದಿವ್ಸಕ್ಕೊಂದ್ಸತಿ ನೀರ್ ಬಿಡ್ಬೇಕಾಗಿತ್ತು. ನೀರ್ ಬಿಟ್ಟಾಗ ಇವಾಗ ಏನಾಯ್ತು, ಮೂರ್ ನಾಲ್ಕು ದಿವಸ ಬೋರ್ ರಿಪೇರಿ ಆಯ್ತು, ನಾಲ್ಕು ದಿವಸದಿಂದ ನೀರಿಲ್ಲ. ಅದರಿಂದ ಅವ್ರಿಗೆ ಸಮಸ್ಯೆ ಆಯ್ತು ಅಷ್ಟೇ.
ನಾಲ್ಕ್ ದಿನದಿಂದ ಮಾತ್ರ ತಮಗ್ ಸಮಸ್ಯೆನಾ ನೀರಿಂದು? ಮತ್ತೆ ತಾವೇನ್ ಹೇಳ್ತೀರಾ ಅವ್ರಿಗೆ ಹೇಳಿ.
ಮೊದ್ಲಿಂದ
ವಾಟರ್ ಮ್ಯಾನ್ ಚೇಂಜ್ ಆಗೈತೆ ಸರ್, ಇವರು ಹೊಸ ವಾಟರ್ ಮ್ಯಾನ್ ಬಂದವ್ರೆ.
ಅವರು ಮೂರ್ ತಿಂಗಳಿಂದ ಬಂದಿದಾರಂತೆ, ಮೂರ್ ತಿಂಗಳಿಂದ ಸಮಸ್ಯೆ ಇಲ್ವಂತೆ, ನಾಲ್ಕೇ ದಿನದಿಂದ ಸಮಸ್ಯೆ ಅಂತೆ.
ನೋಡಿ ಸರ್.
ತಾವೇನ್ ಹೇಳ್ತೀರಾ?
ಅವ್ರು ಹೇಳ್ತಾರೆ ನೋಡಿ ಸರ್,
ಪಂಚಾಯತಿ ಅವರು ಬಿಲ್ ಮಾಡಿದ್ರೆ ತಾನೇ ಅವರು ನೀರ್ ಕೊಡ್ತಾರೆ.
ನೋಡಿ ಇಲ್ಲಿ ನಾವು ಮೂರ್ ದಿವ್ಸಕ್ಕೊಂದ್ಸತಿ ನೋಡಿ ಇಷ್ಟು ಡ್ರಮ್ಮು, ಇದೊಂದು ಡ್ರಮ್ಮು ಮೂರ್ ದಿವ್ಸಕ್ಕೊಂದ್ಸತಿ ಇನ್ನ ಇರ್ತಾರೆ.
ಅಲ್ಲ, ಪಂಚಾಯ್ತಿ ಅವರು ಅವ್ರಿಗೆ ಬಿಲ್ ಮಾಡಿ ಕೊಡ್ಬೇಕು.
ಇದೆಲ್ಲ ತುಂಬಿಸ್ಕೊಡ್ತೀವಿ.
ಅವ್ರ ಕೈಯಿಂದ ಯಾಕೆ ಅವ್ರಿಗೆ ಸಂಸಾರ ಇಲ್ವಾ?
ಮೂರ್ ದಿವ್ಸಕ್ಕೊಂದ್ಸತಿ ಇಷ್ಟು ಡ್ರಮ್ಮು ತುಂಬ ಕೊಡ್ತೀವಿ.
ಏನ್ ಊರವ್ರಿಗೆ ವಾಟರ್ ಮ್ಯಾನ್ಗೆ ಕೆಲಸ ಯಾರ್ ಕೊಡೋದು?
ಮತ್ತೆ ನೋಡ್ರಿ ಇಲ್ಲಿ ಇಟ್ಟಿದ್ದಾರೆ, ಇಲ್ಲಿ ನೋಡಿ, ಅಲ್ಲಿ ನೋಡಿ ಡ್ರಮ್ಗಳು.
ಅವ್ರು ಬಿಲ್ಗಳು ಮಾಡಿ ಕೊಡ್ಬೇಕು.
ಅಮ್ಮ, ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ. ನೀವೇ ಕೊಟ್ಟಿರೋ ನೀರು ಈ ಸ್ಥಿತಿ ಇದೆ ಅಂತ ಅವ್ರು ಹೇಳ್ತಾ ಇದಾರೆ, ತಾವೇನ್ ಹೇಳ್ತೀರಾ?
ಇದು
ಹಾ ಇದೆ, ನೀವೇ ಕೊಟ್ಟಿರೋ ನೀರು ಈ ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ ಅವ್ರು. ತಾವೇನ್ ಹೇಳ್ತೀರಾ?
ಇದು ನೀರು ಬಿಟ್ಟಿ ಸರ್, ಇದು ಆರು ದಿವಸ ಆಗಿದೆ, ನಾಲ್ಕು ದಿವಸ ಬೋರ್ ರಿಪೇರಿ ಆಗಿದೆ.
ಹಾ. ಹಾ. ಅಂದ್ರೆ ಆರ್ ದಿನಕ್ಕೊಂದ್
ಆರು ದಿನಕ್ಕೆ ಒಂದ್ಸಲಿ ಬಿಡ್ತೀರಾ ನೀರು?
ಇಲ್ಲ, ಬೋರ್ ರಿಪೇರಿ ಆಗಿದೆ ಇವಾಗ ನಾಲ್ಕು ದಿವಸ ಆಯ್ತು.
ಯಾರಮ್ಮ ಇದನ್ ತೋರ್ಸಿದ್ದು? ಇದನ್ನ ತೋರ್ಸಿದ್ಯಾರು?
ಬೋರು ರಿಪೇರಿ ಆಗಿ ನಾಲ್ಕು ದಿವಸ ಆಯ್ತು ಸರ್, ಇವತ್ತು ರೆಡಿ ಆಗಿದೆ.
ಇದನ್ ತೋರ್ಸಿದ್ಯಾರು?
ಅದಕ್ಕೆ ಮುಂಚೆ ಎರಡು ದಿವಸ ಮುಂಚಿತವಾಗಿ ಈ ನೀರು ಬಿಟ್ಟಿರೋದು.
ಇದನ್ ತೋರ್ಸಿದ್ಯಾರು? ಇದನ್ ತೋರ್ಸಿದ್ಯಾರು? ನೀವೇ. ಅವ್ರು ಹೇಳ್ತಾ ಇದ್ರೆ ಆರ್ ದಿನದಿದು ನೀರು ನಾವು ಬಿಟ್ಟಿರೋ ನೀರಲ್ಲ ಅಂತ ಹೇಳ್ತಾರೆ.
ನಾವು ಬಿಟ್ಟಿರೋದೇ ಸರ್.
ತಾವೇನ್ ಹೇಳ್ತೀರಾ? ಮುಂದೆ ಬನ್ನಿ.
ಸಾರ್, ಅವರು ಬೋರ್ ನೀರೇ ತಕೊ ಬರೋದು, ಅವರು ಬೋರ್ ನೀರೇ ತಕೊ ಬರೋದು.
ಅದಕ್ಕೆ
ಯೂಸ್ ಮಾಡೋಕೆ ಜಾಸ್ತಿ ದಿನ ಒಂದೇ ನೀರು ಯೂಸ್ ಮಾಡೋಕ್ ಆಗಲ್ಲ ಸರ್, ಆ ತರ ಆಗ್ಬಿಡ್ತದೆ ಸರ್.
ಅದ್ರೆಲ್ಲ ಕಚಡ ಪಚಡ ಎಲ್ಲ ಹಚ್ಚುತ್ತಾರೆ.
ನೀವೇ ಕಚ್ಚಡ
ಅದೇನಾಯ್ತದೆ,
ಇಲ್ಲ ಇಲ್ಲ ಸರ್, ನಾವು ಆ ಡ್ರಮ್ ಆ ತರ ಇರೋದು ಸರ್.
ಹಾಕ್ಬಿಟ್ಟಿದ್ದೀರಂತ ಅದಕ್ಕೆ.
ಡ್ರಮ್ ಕಚಡ ಪಚಡ ಬೀಳ್ತಾ ಇದೆ ಸರ್, ಗಾಳಿ ಧೂಳು ನೋಡಿ.
ಈ ಡ್ರಮ್ ಅಲ್ಲಿ
ಇದು ಓಪನ್ ಇದೆ ಸರ್, ಬನ್ನಿ ಇಲ್ಲಿ ಓಪನ್ ಇದೆ ಇದು.
ಏ ಸುನಿಲ,
ಇದಕ್ಕೆ ಗಾಡಿಗಳು ಓಡಾಡ್ತಾ ಓಡಾಡ್ತಾ ಧೂಳು ಬೀಳ್ತದೆ ಎಲ್ಲ.
ಏನ್ ಹೇಳ್ತೀರಮ್ಮ? ಫಿಲ್ಟರ್ ನೀರು ಸರ್ಕಾರದ ಕಡೆಯಿಂದ ಸಿಕ್ಕಿದ್ಯಾ?
ಸಿಕ್ಕಿದೆ ಸರ್, ಸಿಕ್ಕಿದೆ, ಸಿಕ್ಕಿದೆ ನೋಡಿ.
ಇಲ್ಲ
ಮಾಡಿದ್ದಾರೆ. ಮತ್ತೆ ಇವಾಗ ಒಂದಿಲ್ಲಿ ಮಾಡ್ತಾ ಇದ್ದಾರೆ, ಇವಾಗ ಇಲ್ಲೊಂದು ಮಾಡ್ತಾ ಇದ್ದಾರೆ. ಅಲ್ಲಿ ಗೇಟ್ ಅಲ್ಲಿ ಒಂದು ಘಟಕ ಮಾಡಿದ್ದಾರೆ ಇದೆ. ಗೇಟ್ ಅಲ್ಲಿ ಒಂದು ಘಟಕ ಈ ಊರಲ್ಲಿ ಇಲ್ಲ, ಅಲ್ಲಿಗೆ ಮೇನ್ ರೋಡ್ ಅಲ್ಲಿ ಮಾಡಿದ್ದಾರೆ, ಮೇನ್ ರೋಡ್ ಅಲ್ಲಿ ಮಾಡಿದ್ದಾರೆ.
ಇಲ್ಲಿಂದ ಎಂಟು ಮೀಟರ್ ಐತೆ ಬೂತನಹಳ್ಳಿ. ಇಲ್ಲಿಂದ ಒಂದ್ ಬಿಂದಿಗೆ ಎತ್ಕೊಂಡು
ಒಟ್ನಲ್ಲಿ ಘಟಕ ದೂರ ಇದೆ ಸರ್, ಇಲ್ಲಿ ಹತ್ರ ಇಲ್ಲ. ಅಲ್ಲಿ ಹೋಗಿ ಎತ್ಕೊಂಡ್ಬರ್ಬೇಕು.
ಎಂಟು ಕಿಲೋಮೀಟರ್
ನಮ್ಮ ಊರ್ನಲ್ಲಿ ಇದ್ರೆ ನಾವು ತುಂಬ್ಕೊಂಡು
ಇವಾಗ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಘಟಕ ಇಲ್ಲಿ.
ಎರಡು ಕಿಲೋಮೀಟರ್
ಇಲ್ಲಿಂದ ಬೂತನಹಳ್ಳಿ
ಬೂತನಹಳ್ಳಿ ಅಲ್ಲಿ
ಅಂದ್ರೆ ಒಬ್ರು ಕುಡಿಯೋ ನೀರಿಗೆ ಎರಡ್ ಕಿಲೋಮೀಟರ್ ಹೋಗ್ಬೇಕು ಸರ್ ತಮ್ಮ ಪ್ರಕಾರ.
ಒಂದ್ ಬಿಂದಿಗೆ ಎತ್ಕೊಂಡು ಒಂದ್ ಬಿಂದಿಗೆ ನೀರ್ ಹೋಗ್ಬೇಕು ನಾವು ಅಷ್ಟು ದೂರ ಹೋಗ್ಬೇಕು.
ನೀರಿನ ಸಮಸ್ಯೆ ಇದ್ದೇ ಇದೆ ನಮ್ಗೆ.
ಗಂಡಸ್ರು ಇದ್ರೆ ನಾವು ತರ್ಸ್ಕೋಬಹುದು.
ಗಾಡಿ ಮೇಲೆ ತರಿಸ್ತೀವಿ ನಾವು.
ಇದ್ರೆ ಗಾಡಿ ಮೇಲೆ ತರ್ಸ್ಕೋಬಹುದು. ಗಂಡಸ್ರೆಲ್ಲ ನಾವೆಲ್ಲ ಮಾಡೋ ಒಂದು ಹೂ ಆಚೆ ಹೋಗ್ತಾರೆ.
ಆಚೆ ಹೋಯ್ತಾರೆ ಕೆಲ್ಸಕ್ಕೆ, ಅವ್ರು ಒಂದೇ ಇರ್ತಾರೆ.
ಹೋದ್ರು ಒಂದ್ ನಾಲ್ಕೈದು ದಿವಸ ಇದ್ಬಿಟ್ಟು ಬರ್ತಾರೆ.
ನಾವು ಹೆಣ್ಮಕ್ಳೇ ಇರ್ತೀವಿ.
ಆಗುತ್ತಾ ಇಲ್ಲಿಂದ?
ಓಕೆ, ಫೈನಲಿ ಒಂದ್ ಪ್ರಶ್ನೆ ಕೇಳ್ತೀನಿ, ಎಷ್ಟು ವರ್ಷದಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದೀರಾ? ಪಿ ಡಿ ಒ ಒಂದ್ ಆರ್ ತಿಂಗಳಾಗಿದೆ ಅಂತೆ.
ಅವ್ರು ಹೇಳೋದೆಲ್ಲ ಸುಳ್ಳು ಸರ್, ಅದೆಲ್ಲ ಸುಳ್ಳು. ನಾಲ್ಕು ವರ್ಷದಿಂದನೂ ನಾವ್ ಅಲ್ಲಿ ಹೋಗಿ ಕಿತ್ತಾಡಿ ಕಿತ್ತಾಡಿ ಬರ್ತಾನೆ ಇದೀವಿ. ಕಿತ್ತಾಡ್ತೀವ, ಒಂದು ಹತ್ತು ಹದಿನೈದು ಟ್ಯಾಂಕರ್ ಬರ್ತಾ ಇರ್ತೈತೆ ನೀರು.
ಓಕೆ, ಇವತ್ತು ನೀವು ಹೋಗಿ ಪಂಚಾಯತಿ ಮುಂದೆ ಪ್ರತಿಭಟನೆ ಮಾಡಿದ್ರಿ, ಅದು ನಮಗೆ
ಬರುತ್ತೆ ಇವಾಗ ನೀರು.
ಒಂದು ನಿಮಿಷ, ಇವತ್ತಿನವರೆಗೂ ಅವ್ರಿಗೆ ಸಮಸ್ಯೆ ಇರೋದೇ ಗೊತ್ತಿದ್ದಿಲ್ವಂತೆ. ಇವತ್ತು ನೀವು ಹೋಗಿ ಪ್ರತಿಭಟನೆ
ಇಲ್ಲ, ಇಟ್ಟಾಡ್ತವೆ ಬಂದು ಬಂದು ಡೈಲಿ ಬರ್ತಾರೆ ಅವರು. ಪಂಚಾಯತಿಯಿಂದ ಒಬ್ರಾದ್ರೂ ಡೈಲಿ ಬರ್ತಾರೆ, ಅವ್ರಿಗೆಲ್ಲ ಗೊತ್ತಿದೆ.
ಊಟ ಸಮಸ್ಯೆ ಇಲ್ಲ, ನಿಮ್ಗ್ ಬಟ್ಟೆ ಇಲ್ಲ ನ್ಯಾಯವಾಗಿ, ಎಣ್ಣೆ ಇಲ್ಲ.
ಮೂಗ್ ಮುಚ್ಕೊತಾರೆ. ನಮ್ಮ ಬಸ್ಸಲ್ಲಿ ಹತ್ಕೊಂಡ್ರೆ ನಮ್ ಜನ ಹತ್ತಾರೆ. ಸುಮ್ನೆ ಹೋಗಿ ನೋಡಿ ಸರ್, ಮೂಗ್ ಮುಚ್ಕೋತಾರೆ ನಮ್ ಜಾತಿ. ಈ ಕಾಲೋನಿ ಕಾಲೋನಿ ಅಂತ ಹೆಸರು ಬಿಟ್ಟವ್ರೆ ಸರ್ ನಮ್ಗೆಲ್ಲ. ನಿಜವಾಗ್ಲೂ ಮೇಡಮ್ ಅವರೇ, ಮೂಗ್ ಮುಚ್ಕೋತಾರೆ. ನಮ್ ಕ್ಯಾಶ್ ಅವ್ರು ಆಟ ಹತ್ಕೊಂಡ್ರು ಮೂಗ್ ಮುಚ್ಕೊಳ್ಳೋದು. ಮತ್ತೆ ಸ್ಕೂಲ್ಗೆ ಹೋದ್ರೆ ಮಕ್ಳಿಗೆ ಸ್ನಾನ ಮಾಡಿಸಿ ಕಳ್ಸಲ್ಲ, ನೀವು ನೀಟಾಗಿ ಕಳ್ಸಲ್ಲ, ನೀವು ನೀಟಾಗಿ ಬಟ್ಟೆ ಒಗ್ದು ಕಳ್ಸಲ್ಲ.
ಯಾವ ತರ ಮಾತಾಡ್ತಾರೆ ಹೇಳಿ ಅಮ್ಮ?
ಕಾಲೋನಿ,
ಗಬ್ಬು ವಾಸನೆ.
ಬಟ್ಟೆ ಮುಚ್ಕೊಂಡು
ಏನಕ್ಕೆ ಬಟ್ಟೆ ಮುಚ್ಕೊಂಡು ಕುತ್ಕೋತಾರೆ?
ವಾಸನೆ, ವಾಸನೆ, ನೀರಿಲ್ಲ ಅಂದ್ರೆ ಸ್ವಚ್ಛತೆ ಎಲ್ಲಿಂದ ನಾವು ಮಾಡ್ತೀವಿ? ಒಂದ್ ವಾರ ಎರಡ್ ವಾರ ಒಂದೇ ಬಟ್ಟೆ ನಾವ್ ಇಕ್ಕೋಬೇಕಾಗುತ್ತೆ, ನೀರಿಲ್ವಲ್ಲ. ಇವಾಗ ಈ ಬಟ್ಟೆ ತೆಗ್ದು ಇನ್ನೊಂದ್ ಬಟ್ಟೆ ಹಾಕೋಬೇಕಂದ್ರೆ ನಮ್ಗೆ ನೀರ್ ಇರ್ಬೇಕು ಒಗೆಯೋದಿಕ್ಕೆ. ಡೈಲಿ ಗಲೀಜ್ ಮಾಡಕ್ ಆಗಲ್ಲ ಅಂತ ಒಂದೇ ಬಟ್ಟೆಲಿ ಇರ್ಬೇಕು. ಮೂಗ್ ಮುಚ್ಕೋತಾರೆ ನಮ್ಮನ್ನ ನೋಡಿ. ನೀರಿನ ಸಮಸ್ಯೆಯಿಂದಾನೇ ಇದೆಲ್ಲ ಆಗೋದು.
ನಮ್ಮನೆ ಪರಿಸ್ಥಿತಿ ಸಮಸ್ಯೆ ಈ ತರ ಇದೆ, ನಾವು ಅದಕ್ಕೆ ಆ ತರ ಇದ್ದೀವಿ.
ಸ್ಕೂಲಲ್ಲಿ ಮಕ್ಕಳಿಗೆ ಸೇರ್ಸ್ಕೊಳ್ಳಲ್ಲ.
ಸ್ಕೂಲಲ್ಲಿ ಮೇಷ್ಟ್ರು ಕೂಡ ನಮ್ಗೆ ಹೇಳ್ತಾರೆ,
ಹೋಗ್ಲಿ, ನಿಮ್ ಮಕ್ಳು ಶಾಲೆಗಳಿಗೆ ಹೋಗ್ತಾ ಇದಾರಾ?
ಅವ್ರು ನೀಟಾಗಿ ಕಳ್ಸಲ್ಲ ಅಂತ ನಮ್ ಕರ್ಸ್ಬಿಟ್ಟು ನಮ್ಗ್ ಬೈತಾರೆ.
ಯಾವತ್ತಾವತ್ ಬೈದಿದ್ದಾರೆ, ಏನಂತ ಬೈದಿದ್ದಾರೆ?
ಆ ಸರ್, ನೀಟಾಗಿ ಕಳ್ಸಲ್ಲ, ಬೇರೆ ಮಕ್ಳು ನೀಟಾಗಿ ಬರ್ತಾರೆ.
ಏನ್ರಮ್ಮ ನಿಮ್ಮ ಮಕ್ಳಿಗೆ ಈ ತರ ನೋಡ್ಕೊಳಕ್ಕಾಗುತ್ತಾ? ನೀವು ಮನುಷ್ಯನ ತಾಯಿ ತಂದೆಯಾಗಿ ಯಾಕೆ ಮಕ್ಕಳಿಗೆ ಡಿಸಿಪ್ಲಿನ್ ಆಗಿ ಕಳಿಸ್ರಮ್ಮ ಅಂತಾರೆ. ನಾವ್ ಯಾರ್
ಅವ್ರಿಗೆ ಇಲ್ಲ ಸಾರ್, ನಮ್ಮೂರಲ್ಲಿ ನೀರಿನ ಸಮಸ್ಯೆ ಇದೆ, ಹಾಗಾಗಿ ಈ ತರ ಮಕ್ಕಳು ಬರ್ತಾ ಇದಾರೆ.
ಸರ್ ಹೇಳ್ತೀವಿ, ಒಂದು ಒಬ್ಬ ಟೀಚರ್ ಅಂತ ನಾವು ನೋಡಿ ಮಾತಾಡ್ತಾರೆ, ಕೊಟ್ಟಿದ್ದು ವಿದ್ಯೆನಾ? ವಿದ್ಯೆ ಕೊಡೋ ಮಾಸ್ಟರ್ಗೆ ನಾವು ಕ್ಲೀನ್ ಆಗಿ ಹೇಳ್ಬೇಕು ಸರ್, ನಮ್ಗೆ ಈ ತರ ಇದೆ ನಮ್ ಪರಿಸ್ಥಿತಿ ಅಂತ ಹೇಳಕ್ಕಾಗಲ್ಲ ಸರ್.
ಫೈನಲಿ ಒಂದೇ ಪ್ರಶ್ನೆ, ಆ ಹೆಣ್ಣು ಮಕ್ಕಳೆಲ್ಲ ಕುಡಿತಾರೆ, ಹಂಗಾಗಿ ಆ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಗ್ರಾಮ ಪಂಚಾಯತಿಯ ಪಿ ಡಿ ಒ ಹೇಳ್ತಾರೆ.
ಆ P D O ಅದೆಲ್ಲ ಸುಳ್ಳು. ಯಾವ ಲೇಡೀಸು ಯಾವ ಹೆಣ್ಮಕ್ಳು ಒಬ್ರ ಇಬ್ರು ಕುಡಿತಾರೆ, ಒಬ್ರ ಇಬ್ರು ಕುಡಿತಾರೆ. ಎಣ್ಣೆ ಎಣ್ಣೆ ಅನ್ನೋದು ಒಬ್ರ ಇಬ್ರು ಯಾರೋ ಕುಡಿತಾರೆ, ಎಲ್ಲರೂ ಕುಡ್ದಿದೀವ ನಾವು? ಇವಾಗ ಎಲ್ಲರೂ ಕುಡ್ದಿದೀವ ನಾವು?
ಹೇಳ್ತಾ ಇಲ್ಲ, ಪಿ ಡಿ ಆರೋಪ ಮಾಡ್ತಾ ಇದ್ದಾರೆ ಅಂತ. ಪಿ ಡಿ ಏನ್ ಹೇಳ್ತೀರಾ?
ಆ ಪಿಡಿಒನೇ ಕುಡ್ದಿ ಬರ್ತಾರೆ ನಮ್ಮೂರಲ್ಲಿ. ಅವ್ರು ನೀಟಾಗಿರ್ಬೇಕು, ನಾವು ನೀಟಾಗಿರ್ಬಾರ್ದಾ?
ನಿಮ್ ಪ್ರಕಾರ ಪಿ ಡಿ ಕುಡಿತಾರೆ?
ಅವ್ರು ಕುಡಿಬೋದು, ಅದು ನಮಗ್ ಗೊತ್ತು. ನಮ್ಮಲ್ಲಿ ಕುಡಿತಾರೆ.
ಒಂದ್ ನಿಮಿಷ,
ವಯಸ್ಸಾದವ್ರು ಕುಡಿತಾರೆ.
ಚೆಕ್ ಮಾಡ್ಕೊಳ್ಳಿ ಹಂಗಾದ್ರೆ. ಇಲ್ಲೇ ಹೆಣ್ಮಕ್ಳು ನಿಂತಿದ್ದೀವಿ.
ನಾವ್ ಹೇಳ್ತಾ ಇಲ್ಲ, ಪಿ ಡಿ ಒ ಹೇಳಿರೋದು.
ಪಂಚಾಯತಿ ಹತ್ರ
ಹಂಗ ಹೇಳ್ತಾರಲ್ಲ
ಇವಾಗ ಒಂದ್ ಟೈಮ್ ಊಟ ಮಾಡೋದೇ ಬಹಳ ಕಷ್ಟ ನಮ್ಗೆ. ಒಂದ್ ಟೈಮ್ ಊಟ ಮಾಡೋದೇ ಬಹಳ ಕಷ್ಟ. ಅದರಲ್ಲಿ ಬುರಾಣಿ ಯಾವ ಕುಡಿತಾರೆ ಸರ್? ಯಾವ ಕುಡಿತಾರೆ ಅದು?
ಅಲ್ಲ, ನಾವ್ ಹೇಳ್ತಿಲ್ಲ, ಪಿ ಡಿ ಹೇಳ್ತಾರೆ. ಪಿ ಡಿ ಏನ್ ಹೇಳ್ತೀರಾ?
ಅಲ್ಲ, ಮಾತಾಡೋದು ನಾಚಿಕೆ ಬರ್ಬೇಕು ಅವ್ರಿಗೆ.
ಅಂದ್ರೆ ಪಿ ಡಿ ಕುಡಿತಾರೆ, ನಾವು ನೀವು ಕುಡಿದಿಲ್ಲ, ಪಿ ಡಿ ಕುಡಿತಾರೆ.
ಈ ಸಲ ಕುಡ್ಕೊಂಡೆ ಪಂಚಾಯ್ತಿಗೆ
ಹೋಗ್ಲಿ, ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಸ್ಥಳೀಯ ಶಾಸಕರಿಗೆ ಏನ್ ಹೇಳ್ತೀರಾ? ಸ್ಥಳೀಯ ಎಂ ಪಿಗೆ ಏನ್ ಹೇಳ್ತೀರಾ?
ಹಂಗ್ ಮಾಡ್ತಾರೆ ನಮ್ಗ್ ಗೊತ್ತಾಗೋದು. ಹಿಂದಿನ ಸರ್ಕಾರಕ್ಕೆ ಧಿಕ್ಕಾರ.
ಆ, ಅದನ್ನ ಹೇಳ್ಸಿ ಹೇಳ್ಸಿ.
ಹಿಂದಿನ ಸರ್ಕಾರಕ್ಕೆ ಧಿಕ್ಕಾರ.
ಸರ್ಕಾರದ ಕಡೆಯಿಂದ ಜಲ ಜೀವನ್ ಮಿಷನ್ ಹಾಕಿದಾರಲ್ವಾ, ನೀರ್ ಬಂದಿಲ್ವಾ? ಬನ್ನಿ ಈ ಕಡೆ ಎಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಮತ್ತೆ ಏನಕ್ಕೆ ಹಾಕಿದ್ದಾರೆ? ಎಷ್ಟು ಎಷ್ಟು ಮನೆಗೆ ಹಾಕಿದ್ದಾರೆ ಈ ತರ? ಇದು ಯಾರ ಮನೆ? ಕರೀರಿ, ಯಾರ ಮನೆ?
ಮುನ್ನೂರ ತೊಂಬತ್ತು ಮನೆಗಳಿಗೆ ಈ ನಲ್ಲಿ ಇದೆ ಸರ್. ಮುನ್ನೂರ ತೊಂಬತ್ತು ಮನೆ, ಅಷ್ಟು ಮನೆಗಳಿಗೆ ನಲ್ಲಿ ಇದೆ.
ಆ, ಹೆಸರಿಗೆ ಮಾತ್ರ.
ನೀರಿಲ್ಲ, ಒಂದ್ ತುಟ್ಟು ಹನಿ ನೀರಿಲ್ಲ.
ಇವಾಗಲೂ ಸಹ ಚೆಕ್ ಮಾಡಿ ಬರ್ತದ ಅಂತ.
ಅದು ಶೋಕಿಗೆ ಹಾಕಿದ್ದಾರೆ, ಶೋಕಿಗೆ ಮನೆ ಶೋಕಿಗೆ ಶೋಕಿಗೆ ಹಾಕಿದ್ದಾರೆ, ಶೋಕಿಗೆ ಮನೆ ಶೋಕಿಗೆ ಶೋಕಿಗೆ ಹಾಕಿದ್ದಾರೆ, ಶೋಕಿಗೆ ಮನೆ ಶೋಕಿಗೆ.
ಒಂದ್ ನಿಮಿಷ, ನೀವು ನೀವು ಕೇಳಲಿಲ್ವಾ ಏನಕ್ಕೆ ಹೆಸರಿಗೆ ಮಾತ್ರ ಹಾಕಿದೀರಾ, ಇದರಿಂದ ನಮ್ಗೆ ಪ್ರಯೋಜನ ಇಲ್ಲ, ನಮ್ಗೆ ಉಪಯೋಗ ಇಲ್ಲ, ಹಾಕಬೇಡಿ ಅನ್ನೋ ಮಾತನ್ನ ಹೇಳ್ಬೋದಿತ್ತಲ್ಲ ತಾವು ಹಾಕ್ಬೇಕಾದ್ರೆ?
ನಾವು ನಾಲ್ಕು ವರ್ಷ ವರ್ಷದಿಂದ ನಾವು ಪಂಚಾಯತಿಗೆ ಹೋಗ್ಬಿಟ್ಟು ಅದೇ ಹೇಳ್ತಾ ಇರೋದು, ಬೀದಿ ಬೀದಿ ಮನೆ ಮನೆಯಲ್ಲಿ ನೀವು ನಲ್ಲಿ ಹಾಕಿದ್ದೀರಾ, ಒಂದ್ ದಿವಸಾನು ನೀರ್ ಬಿಡ್ತಾ ಇಲ್ಲ, ನಮ್ಗೆ ನೀರಿನ ಪ್ರಾಬ್ಲಮ್ ಯಾಕೆ ಈ ತರ ನೀವು ಮಾಡ್ತಾ ಇದ್ದೀರಾ ಅಂತ ನಾವು ಪಂಚಾಯತ್ಗೆ ಎಷ್ಟೋ ಸಲ ಹೋಗಿ ಜಗಳ ಮಾಡಿ.
ನಿಮ್ಮ ಪ್ರತಿ ಮನೆಗಳಲ್ಲೂ ಜಲಜೀವನ್ ವಿ- ಆ, ಏನು ವಿಷನ್ ಅಡಿ ಈ ರೀತಿಯಾಗಿ ನಲ್ಲಿಗಳನ್ನ ಹಾಕಿದಾರಾ? ಯಾರ್ಯಾರ ಮನೇಲಿ ಹಾಕಿದ್ದಾರೆ? ಆದ್ರೂ ಬರ್ತಿ ಎಷ್ಟು ದಿನಕ್ಕೊಮ್ಮೆ?
ನೀರ್ ಕಳಿಸ್ತಾರೆ. ಒಂದ್ ನಾಲ್ಕು ದಿವಸಕ್ಕೆ ಒಂದ್ಸಲಿ ಕಳಿಸ್ತಾರೆ.
ಸಾಕಾಗ್ತಾ ಇದೆಯಾ?
ಒಂದೇ ಮನೆಗೆ ಹೇಗ್ ಯೂಸ್ ಮಾಡ್ಬೇಕು?
ಒಂದು ಅರ್ಧ ಮನೆಗೆ ಅರ್ಧ ಬಿರಿಗಿಲ್ಲ, ಅರ್ಧ ಬಿರಿಗಿಲ್ಲ.
ಒಂದು ಮನೇಲಿ ಎಷ್ಟು ಜನ ವಾಸ ಮಾಡ್ತಾ ಇದ್ದೀರಾ?
ಒಂದು ಮನೆಯಲ್ಲಿ ಎರಡ್ ಸಂಸಾರ ಮೂರ್ ಸಂಸಾರ ಆ ತರ
ಹತ್ತು ಜನ, ಎಂಟು ಜನ
ಆ ಥರ ಮಾಡ್ತಿದೀವಿ.
ನಾವು ಇದ್ದೀವಿ. ಆ ನೀರ್ ನಮ್ಗೆ ಸಾಕಾಗ್ತಾ ಇಲ್ಲ,
ಓಕೆ, ಫೈನಲ್ ಆಗಿ ಜಲ ಜೀವನ್ ಮಿಷನ್ ನಿಮ್ಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ ನಮ್ಗೆ,
ಜೋರಾಗಿ ಹೇಳ್ಬಿಡಿ ಅದನ್ನ.
ಸಿಕ್ಕಿಲ್ಲ ನಮ್ಗೆ,
ಸಿಕ್ಕೇ ಇಲ್ಲ ನಮ್ಗೆ. ಅದು ಸುಮ್ನೆ ಸೋಕಿಗಾಗಿ ತಲುಪಿಲ್ಲ
ಕೇಂದ್ರ ಸರ್ಕಾರದ ಯೋಜನೆ ನಿಮ್ಮ ಕೈ ತಲುಪಿಲ್ಲ,
ತಲುಪಿಲ್ಲ.
ರಾಜ್ಯ ಸರ್ಕಾರದ ಯೋಜನೆಗಳು ಕೂಡ ನಿಮ್ಗೆ ತಲುಪಿಲ್ಲ.
ಇಲ್ಲ,
ತಲುಪಿಲ್ಲ.
ಏನ್ ಹೇಳ್ತೀರಾ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ?
ಅದೇ ಧಿಕ್ಕಾರ ನಮ್ಗೆ, ನಮ್ ಊರಿಗೆ
ಧಿಕ್ಕಾರ.
ಸರ್.
ನೀರಿನ ಪ್ರಾಬ್ಲಮ್ ಇದೆ.
ನಾವೇನೋ ತಡ್ಕೋಬಹುದು ನೀರ್ಗೆ, ಮುದ್ಕುರು ಸಿದ್ಕುರು ಅವ್ರೆ, ಅವ್ರಿಗೆ ನೀರ್ಗೆ ನಾವೇನ್ ಮಾಡ್ಬೇಕು ಸರ್? ಅವ್ರಿಗೆ ಬೆಳಗಿಂದ ಸಾಯಂಕಾಲವರೆಗೂ ಕರಿತಾ ಇರ್ಬೇಕು ನೀರು ನೀರು ಅಂತ.
ಆಮೇಲೆ ಇನ್ನೊಂದು ವಿಚಾರಗಳನ್ನ ಕೇಳ್ಪಟ್ವಿ ನಾವು, ಇಲ್ಲಿ ಇರ್ತಕ್ಕಂತ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಸ್ನಾನ ಡೈಲಿ ಮಾಡ್ಸೋಕ್ ಆಗ್ತಿಲ್ಲ ಅಂತ, ಸ್ನಾನದ ನೀರಿಲ್ಲ ಅಂತ ಸ್ನಾನ ಮಾಡಿಸ್ತಾ ಇಲ್ಲ ತಾವು ಅಂತ ಹೇಳ್ತಿದ್ದೀರಾ.
ಹೌದು. ಹ್ಮ್
ಹ್ಞೂ ಸರ್,
ಅದೇ ರೀತಿಯಾಗಿ ಗುಳ್ಳೆಗಳಾಗ್ತಾ ಇದೆ, ಸ್ನಾನ ಮಾಡಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಮ್ ಒಂದ್ ಪಾಪು
ಎಷ್ಟು ಮಕ್ಕಳಿಗೆ ಆ ತರ ಆಗಿದೆ, ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದೀರಾ ಹೇಳಿ.
ಒಂದು ಎರಡೂವರೆ ತಿಂಗಳು ಅಲ್ಲಿ ನೋಡು, ಆ ಪಾಪು ಎತ್ಕೊಂಡ್ ಬರ್ತಾ ಇದೆಯಲ್ಲ,
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ನೋಡಿ ಯಾವ ತರ ಆಗೈತೆ ನೋಡಿ, ಗಲೀಜು ಯಾವ ತರ ಗಲೀಜು.
ಎರಡೂವರೆ ತಿಂಗಳಿಗೆ ಪಾಪುಗೆ ಮೈಯೆಲ್ಲ ಗುಳ್ಳೆ ಆಗಿದೆ ಒಂಥರ.
ಏನಂದ್ರು ಡಾಕ್ಟರ್ ಹತ್ರ ಹೋದಾಗ ವಿಚಾರವಾಗಿ
ಅದು ಡಾಕ್ಟರ್ ಆ ಡಾಕ್ಟರ್ ಹತ್ರ ಹೋದ್ರುನು ಅದಕ್ಕೆ ಮೆಡಿಸಿನ್ ಎಷ್ಟು ಕೊಟ್ರು ವಾಸಿ ಆಗ್ತಾ ಇಲ್ಲ. ಆ ಕ್ಲೀನ್ ಆಗಿರುತ್ತೆ. ಪಾಪ ಚಿಕ್ಕ ಮಗು, ಅವ್ರಿಗೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಸ್ನಾನ ಮಾಡ್ತಾ ಇದ್ರೆ ಅವ್ರು ಫ್ರೆಶ್ ಆಗಿರ್ತದೆ. ಅದು ಹೋಗ್ಬಿಟ್ಟು ಚಿಕ್ಕ ಮಗುಗೆ ಇಂಪೇಷನ್ ಆಗೋಯ್ತು. ಇಂಪೇಷನ್ ಆಗ್ಬಿಟ್ಟು ಸಣ್ಣ ಸಣ್ಣ ಗುಳ್ಳೆ ಆಗ್ಬಿಟ್ಟು ಅಲ್ಲಿ ಒಂಥರ ಮಚ್ಚೆ ಮಚ್ಚೆ ತರ ಆಗಿ ಗಾಯ ಆಗ್ಬಿಡ್ತು ಮೈಯಲ್ಲೆಲ್ಲ.
ಏನಂತ ಡಾಕ್ಟ್ರು, ಎಷ್ಟ್ ದಿನ ಬೇಕು, ಏನಕ್ಕೆ ಹಿಂಗಾಗ್ತಾ ಇದೆ ಅಂದ್ರೆ?
ಅದು ಡಾಕ್ಟರ್ ಹತ್ರ ಹೋಗಿ ಎಷ್ಟೋ ಹಾಸ್ಪಿಟಲ್ ತೋರ್ಸ್ಬಿಟ್ಟು ಲಾಸ್ಟ್ಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗುಂಡು ಹೊಡ್ಸ್ಕೊ ಬಂದ್ರು.
ಹೋಗ್ಲಿ, ಕುಡಿಯೋ ನೀರಾದ್ರೂ ಕೊಡ್ತಾವ್ರಾ?
ಅದೇ ಹೇಳ್ತಾ ಇದೀವಲ್ಲ ನಾವು, ಅದೇ ಪ್ಯಾಕೆಟ್ರಿ ನೀರೇ ಕುಡಿಯೋದು ನಾವು.
ಇಲ್ಲೆಲ್ಲೂ ಫಿಲ್ಟರ್ ಘಟಕ ತೆಗ್ದಿಲ್ವಾ ಕೇಂದ್ರ
ಅದೇ
ಎರಡು ಎರಡು ಕಿಲೋಮೀಟರ್ ನಡ್ಕೊಂಡು
ಸರ್ಕಾರದ ಯೋಜನೆ?
ಯಾವತ್ತೋ ಒಂದ್ಸತಿ ಬಿಡಕ್ಕೆ ಜ್ಞಾನ ಬಂದ್ರೆ ಬಿಡಕ್ಕೆ ಅವರು.
ಹೋಗ್ಬೇಕು. ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ಫಿಲ್ಟರ್ ನೀರು ಅದೇ ತರ್ಕೊಂಡ್ ಬರ್ಬೇಕು, ಇಲ್ಲೇ ಕುಡಿಬೇಕು.
ತಮ್ಮ ಗ್ರಾಮದಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಮನೆಗಳಿದ್ರೂ ಕೂಡ ಎಲ್ಲೂ ಕೂಡ ಸರ್ಕಾರದ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ತೆಗೆಯೋ ಕೆಲಸ ಆಗಿಲ್ಲ.
ನೀರಿಲ್ಲ ಆಗಿಲ್ಲ ಸರ್. ಅದೇ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಆಮೇಲೆ ಇಲ್ಲ, ಊರಲ್ಲಿ ಎಲ್ಲೂ ಇಲ್ಲ.
ಅದು ಟ್ಯಾಂಕರ್ ಅದು ಟ್ಯಾಂಕರ್ ನೀರು ಬಂದ್ರು ಯಾವತ್ತು ಅವ್ರ ಜ್ಞಾನ ಬಂದ್ರೆ ಬಂದ್ಬಿಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಹಾ ಬರ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ನಮ್ ನಾವು ಅದೇ ಅವ್ರು ಫೋನ್ ಮಾಡಿ ಕೇಳಿದ್ರು ನೀರ್ ಬಿಡಲ್ಲ ಅವ್ರು.
ಇಷ್ಟು ವರ್ಷ ಆಗಿದೆ ಸ್ವತಂತ್ರ ಬಂದು, ತಾವು ಹೋರಾಟ ಮಾಡೋ ಕೆಲಸ ಯಾವತ್ತೂ ಮಾಡ್ಲೇ ಇಲ್ವಾ ನೀರಿಗಾಗಿ?
ಇಲ್ಲ ಸರ್,
ನಾವು ಎಷ್ಟೋ ಹೋರಾಟ ಮಾಡಿದ್ರು. ಇವಾಗ ಏನು ನಾವು ಎಷ್ಟ್ ನಾವು ಹೋಗ್ಬಿಟ್ಟು ಪಂಚಾಯತಿ ಹತ್ರನೇ ಹೋಗಿ ಜಗಳ ಮಾಡೋದು
ಯಾವಾಗ ಯಾವಾಗ ಹೋರಾಟ ಮಾಡಿದ್ರಿ, ಯಾವ ತರ ಹೋರಾಟ ಇತ್ತು ತಮ್ದು?
ಆ, ಬರೀ ಪಂಚಾಯತಿ ಮಾತ್ರ ಹೋಗೋದು.
ಇದೇ ತರ. ನಾವು ನಮ್ಗೆ ಏನು ಗೊತ್ತಿಲ್ಲ, ನಮ್ಗೆ ನಾವು ಓದಿಲ್ಲ, ನಾವು ಬರ್ದಿಲ್ಲ, ನಾವು ಇದ್ ಮಾಡಿಲ್ಲ, ನಮ್ಗೆ ಏನು ತಿಳೋಕೆ ಗೊತ್ತಿಲ್ಲ. ನಮ್ಗೆ ಏನ್ ಗೊತ್ತಿದ್ರು ನಾವು ಪಂಚಾಯತಿ
ಪಂಚಾಯತಿಗೆ ಹೋಗ್ತಾರೆ ತುಂಬಾ ಜನ ಇದ್ದಾರೆ ಸರ್, ತುಂಬಾ ಜನ ಓದ್ದೇ ಇದ್ದವರು, ತಿಳುವಳಿಕೆ ಇದ್ದವರು, ಸ್ಕೂಲ್ಗೆ ಓದ್ದೆ ಹೋಗದೆ ಇದ್ದವರು ತುಂಬಾ ಜನ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿ ಇದು ಸ್ವಲ್ಪ ಇವಾಗ ಡೆವಲಪ್ಮೆಂಟ್ ಊರೇ ಸಿಟಿಯಲ್ಲಿ, ಸಿಟಿ ಪಕ್ಕ ಇದ್ದು ನಾವ್ ಯಾಕೆ ಡೆವಲಪ್ಮೆಂಟ್ ಆಗ್ತಿಲ್ಲ ಅಂತ
ಅಲ್ಲ ರೀ, ನಾವೇ ನೀವು ಕೇಳ್ಬೇಕು, ನಾವೇನ್ ಕಾಡಲ್ಲಿ ಬದುಕ್ತಾ ಇಲ್ಲ. ರಾಜ್ಯದ ರಾಜಧಾನಿ ಸಿಲಿಕಾನ್ ಸಿಟಿ, I T B T
ನಮ್ಮನ್ನ Bengaluru
ಅದೇ ಮಾತು
ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಬನ್ನೇರ್ಘಟ್ಟದಲ್ಲಿ ಇದ್ದೀರಾ ನೀವು. ಬನ್ನೇರ್ಘಟ್ಟದಲ್ಲಿ ಇರ್ತಕ್ಕಂಥ ನಿಮ್ಮ ಸ್ಥಿತಿನೇ ಇದಾದ್ರೆ ನಿಮ್ಮ ಹಕ್ಕಿ ಪಿಕ್ಕಿ ಜನಾಂಗ ಇನ್ನು ಎಷ್ಟೋ ಜನಾಂಗದವರು ಕಾಡಲ್ಲಿ ಬದುಕ್ತಾ ಇದಾರೆ. ಅವ್ರ ಪರಿಸ್ಥಿತಿ
ಸರ್, ಕಾಡ್ ಜನ ತರ ನಮ್ಮನ್ನು ನೋಡ್ತಾರೆ ಸರ್. ಸುಮ್ನೆ ನಮ್ಮನ್ನ ಹೀಯಾಳ್ಸ್ತಾರೆ. ಈ ಕಡೆ ಒಂಥರ ಮೂಗ್ ಮುಚ್ಕೊಳ್ಳೋದು, ನೀರ್ ಇಲ್ದೆ ಸ್ನಾನ ಮಾಡಕ್ಕಿಲ್ಲ, ಕುಡಿಯೋಕಿಲ್ಲ, ಒಂಥರ ಹೀಯಾಳ್ಸ್ತಾರೆ, ಮೂಗ್ ಮುಚ್ಕೊಂಡು ಹೋಗ್ತಾರೆ ಸರ್. ಬಂದ ಇವಾಗ್ಲೂ ಸಿಟಿ ಪಕ್ಕದಲ್ಲಿ ಇದ್ದೀವಿ, ಮರ್ಯಾದೆನೇ ಇಲ್ಲ.
ಮೊಬೈಲ್ ಹಿಂಗೆ
ಹಿಂಗ್ ಕೊಡ್ತಾರೆ.
ಹತ್ರ ನಿಂತ್ಕೋಬೇಡ್ರಮ್ಮ,
ಆ ತರ ಇರ್ಬೇಕಾದ್ರೆ ಸಿಟಿ ಪಕ್ಕದಲ್ಲಿ ಇದ್ರು ನಾವ್ ಯಾಕೆ ಡೆವಲಪ್ಮೆಂಟ್ ಆಗ್ತಿಲ್ಲ ಅಂತ. ಇನ್ನೂ ಡೆವಲಪ್ಮೆಂಟ್ ಆಗ್ತಿಲ್ಲ. ಡೆವಲಪ್ಮೆಂಟ್
ನಿಮ್ಗೆ ಯಾವ ಯೋಜನೆ ಸಿಗ್ತದೆ? ಶಕ್ತಿ ಯೋಜನೆ?
ಅಷ್ಟೊಂದು ನಮ್ಗೆ ಈ ಕಡೆ
ಅಂದ್ರೆ ಉಚಿತ ವಿದ್ಯುತ್ ಭಾಗ್ಯ
ಕರೆಂಟ್ ಲೈಟ್
ಅಷ್ಟೊಂದಿಲ್ಲ, ಅಷ್ಟೊಂದಿಲ್ಲ.
ಅಂದ್ರೆ ಫ್ರೀ
ಎಷ್ಟು ಬರ್ತಿದೆ ದಿನಕ್ಕೆ?
ಕಟ್ತಾ ಇದ್ವಿ ನಾವು, ಕಾಸು ಕೊಡ್ತಾ ಇದ್ವಿ. ಇವಾಗ
ತಿಂಗಳಿಗೆ ಎರಡ್ ಸಾವಿರ ದುಡ್ಡು ಬರ್ತಾ ಇದೆಯಮ್ಮ?
ಅದು ಬರ್ತದೆ.
ಗೃಹಲಕ್ಷ್ಮಿಗಿಲ್ಲ.
ಗೃಹಲಕ್ಷ್ಮಿ ಅಂದ್ರೆ
ಒಬ್ಬೊಬ್ರಿಗೆ ಬರ್ತಾ ಇಲ್ಲ, ಒಬ್ಬೊಬ್ರಿಗೆ ಬರ್ತೈತೆ.
ಅವಾಗ ಫಸ್ಟ್ ಫಸ್ಟ್ ತಿಂಗಳಿಗೆ ಒಂದ್ಸಲಿ ಬರ್ತಾ ಇತ್ತು, ಇವಾಗ ಅದು ಇಲ್ಲ, ಹಬ್ಬಕ್ಕೆ ಒಂದ್ಸಲಿ ಬರ್ತದೆ.
ಗೃಹ ಜ್ಯೋತಿ
ಅದು ನಮ್ಗೆ ಗೊತ್ತಿಲ್ಲ.
ಅಂದ್ರೆ ಕರೆಂಟ್ ಫ್ರೀ ಕೊಡೋದು ಸಿಕ್ಕಿಲ್ಲ ತಮ್ಗೆ.
ಕೊಡಲ್ಲ.
ಆಮೇಲೆ ಬಸ್ಸಲ್ಲಿ ಫ್ರೀ ಆಗಿ ಹೋಗೋದು ಅದು ಇದೆ. ಆಮೇಲೆ ತಮ್ಮ ಮಕ್ಕಳಿಗೆ ಓದ್ದಂತವ್ರಿಗೆ, ಡಿಗ್ರಿ ಮುಗ್ದಂತವ್ರಿಗೆ ಇನ್ನು ಕೆಲಸ ಸಿಕ್ಕಿಲ್ಲ ಅಂದ್ರೆ
ಯಾವ ಸೌಲಭ್ಯನೂ ಇಲ್ಲ ಸರ್.
ಅಮ್ಮ, ತಮ್ಗೆ ಎಷ್ಟು ವರ್ಷ ಅಮ್ಮ? ಬನ್ನಿ ಅಮ್ಮ ಇಲ್ಲಿ.
ನಂಗೆ ಇಪ್ಪತ್ತೊಂದು ವರ್ಷ.
ಮದ್ವೆ ಆಗಿದೆ, ಡಿಗ್ರಿ ಆಗಿದೆಯಾ?
ಇಲ್ಲ ಬರೀ ಎಸ್ ಎಲ್ ಸಿ ಅಲ್ಲೇ ಮುಗಿಸ್ಬಿಡ್ತಾರೆ.
ನಾವು ಓದಿಲ್ಲ.
ಎಂಟನೇ ಕ್ಲಾಸು, ಏಳನೇ ಕ್ಲಾಸು ಲಾಸ್ಟ್.
ನಮ್ದ್ರಲ್ಲಿ ಹತ್ತನೇ ಕ್ಲಾಸ್ ಓದಲ್ಲ ನಮ್ದ್ರಲ್ಲಿ. ಏಳು ಐದು ಬಿಟ್ಬಿಡ್ತಾರೆ, ಸ್ಕೂಲ್ ಓದ್ಸಲ್ಲ ನಮ್ದ್ರಲ್ಲಿ.
ಒಂದು ಎಸ್ ಎಲ್ ಸಿ ಮಾಡ್ಕೊಂಡ್ರೆ ಸಾಕು.
ಹೋಗ್ಲಿ, ಫೈನಲ್ ಏನು ಸಿಕ್ಕಿಲ್ಲ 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 ಅಂತಿದ್ದೀರಾ. ಅಕ್ಕಿ ಆದ್ರೂ ಫ್ರೀಯಾಗಿ ಸಿಗ್ತೈತ ಅನ್ನಭಾಗ್ಯ ಯೋಜನೆಯಲ್ಲಿ? ಅದನ್ನೊಂದು ಕೊಡ್ತಾರೆ ಕರೆಕ್ಟ್.
ಮಾರ್ಬಿಡ್ತಾನೆ ಭೂತನಳ್ಳಿ ಹುಡುಗ ಬಿಳಾಕಲ್ಲಿ ಮಾರ್ಬಿಡ್ತಾನೆ.
ಅಂದ್ರೆ ಅನ್ನ ಭಾಗ್ಯನೂ ಬ್ಲಾಕ್ ಅಲ್ಲಿ ಹೋಗ್ತಾ ಇದೆ ತಮ್ಗೆ.
ಭಾಗ್ಯ ಬಿಳಾಕಲ್ಲಿ
ಕಮ್ಮಿ ಕೊಡ್ತಾರೆ.
ಎಷ್ಟ್ ಕೆಜಿ ಕೊಡ್ತಾರ ತಮ್ಗೆ?
ಆಳಿಗೆ ಎಂಟು ಕೆಜಿ.
ಹತ್ತು ಕೆಜಿ ಅಂತ ಸರ್ಕಾರ ಹೇಳಿದೆ.
ಸರ್ಕಾರ ಎಂಟು ಕೆಜಿ ರಾಗಿ, ಎರಡು ಕೆಜಿ, ಹದಿನಾರು ಕೆಜಿ ಇಬ್ಬರಿಂದ, ನಾಲ್ಕು ಕೆಜಿ ರಾಗಿ. ಆ ಅಕ್ಕಿನ ಏನ್ ಮಾಡ್ತಾರೆ?
ಗೋಧಿ ಗೋಧಿ ಇಲ್ಲ.
ಗೋಧಿ ಇಲ್ಲ.
ಏನಿಲ್ಲ.
ಗಿಣ್ಣೆ ಬ್ಯಾಳೆ
ಅಕ್ಕಿ ರಾಗಿ ಎರಡೇ ಅಷ್ಟೇ.
ಅಕ್ಕಿನೂ ಇದು ಎರಡೇ ಬರ್ತಾ ಇರೋದು. ಅದರಲ್ಲಿ ಆ ಹುಡುಗ ಏನ್ ಮಾಡ್ತಾನೆ, ಸತೀಶ್ ಅಂತ ನನ್ಗೆ ಹುಡ್ಕೊಂಡು ಹೋಗಿ.
ಸತೀಶ್ ಹೆಸರು?
ಹೆಸರು ಸತೀಶ, ಭೂತನಳ್ಳಿವನು.
ಗ್ರಾಮ ಪಂಚಾಯತಿ ಸೊಸೈಟಿಲಿ ಕೆಲಸ ಮಾಡ್ತಾರೆ. ಓಕೆ ಓಕೆ
ಆ ಹುಡುಗ ಏನ್ ಮಾಡ್ತಾನೆ, ಎಲ್ಲ ಡೇಟ್ ಕಳ್ದು ಬಿಡ್ತಾನೆ. ಕೊಡೋ ಡೇಟ್ ಎಲ್ಲ ಹೊಂಟೋಗ್ಬೇಕು. ಆಮೇಲೆ ಹತ್ತು ಗಂಟೆ ರಾತ್ರಿಗೆ ಬಂದು ದಮ್ಸ್ ತಕೊಳ್ಳೋದು.
ದಮ್ಸ್ ಅಂದ್ರೆ?
ದಮ್ಸ್ ಅಂದ್ರೆ ಹೆಬ್ಬಟ್ಟು.
ಆ, ಹೆಬ್ಬಟ್ಟು.
ಹೆಬ್ಬಟ್ಟು ಅದು ತಕೋಬಿಟ್ಟು ಏನ್ ಮಾಡ್ತಾರೆ ಆ ಹುಡ್ಗ, ಅದನ್ನು ನಾಲ್ಕು ದಿವಸ ಬಿಟ್ಟು ಸತಾಸಿ ಸತಾಸಿ.
ಸರ್,
ಒಬ್ಬರ ಮೇಲೆ ಒಬ್ರು ಸಾಯ್ಬೇಕು ಅಲ್ಲಿ.
ನರಸಿಂಹ ಸರ್.
ಹೇಳಿ ಹೇಳಿ.
ಅರ್ಧ ಜನಕ್ಕೆ ಸಿಕ್ಕೋದು, ಅರ್ಧ ಜನಕ್ಕೆ ಸಿಕ್ಕಂಗಿಲ್ಲ.
ಅದಕ್ಕೆ ಏನ್ ಮಾಡೋದ ಹುಡುಗ?
ಸೊಸೈಟಿ ಅಕ್ಕಿನ ಬೇರೆಯವ್ರಿಗೆ ಮಾರ್ಕೊಂಡ್ಬಿಡ್ತಾರಂತೆ.
ಹಂಗೆ ಕೇಳ್ಕೊ ಬನ್ನಿ ಸರ್, ಸ್ವಲ್ಪ ನಮ್ ಕತೆ.
ಹಾ, ಹೇಳಿ ಹೇಳಿ ಮೇಡಮ್.
ಹುಡುಗಿರಿಗೆ ಗೊತ್ತಿಲ್ಲ, ಅವರ ಹೆಣ್ಣು ಮಕ್ಕಳು ಪಾಪ ಚಿಕ್ಕ ಹುಡುಗಿರಿನೂ ಗೊತ್ತಿಲ್ಲ ಅವ್ರಿಗೆ.
ಜನಕ್ಕೆ ಸಿಕ್ಕಂಗಿಲ್ಲ.
ಅದು ಕೊಡೋ ಡೇಟ್ ಬಿಟ್ಬಿಡ್ತಾನೆ ಅವನು. ಕೊಡೋ ಡೇಟ್ ಬಿಟ್ಬಿಟ್ಟು ಅದರ ಮೇಲೇನು ಹತ್ತು ದಿವಸ ಹೋಗ್ಬೇಕು. ಆಮೇಲೆ ಹೆಬ್ಬಟ್ಟು ಕೊಡ್ರಿ.
ಆಮೇಲೆ ನೀವೆಲ್ಲ ಅಂಗಡಿಗೆ ಹೋಗಿ ಕೆಲವರು
ಅದು ಬೆಳಗ್ಗೆ ಹೊತ್ತು ಬರೋಲ್ಲ, ಬೆಳಗ್ಗೆ ಹೊತ್ತು ಬರೋಲ್ಲ ಅವ್ನು ಹೆಬ್ಬೊಟ್ಟಿಗೆ. ರಾತ್ರಿ ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆಗೆ ಬರೋ. ಎಂಟು ಗಂಟೆಗೆ ಬರ್ರಿ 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 ಹೆಬ್ಬಟ್ಟು ಕೊಟ್ಟು ಹೋಗ್ರಿ. ಅರ್ಧ ಜನ ಪಾಪ ಇರೋರು ಕೊಡ್ತಾರೆ, ಕೆಲವ್ರು ಇಲ್ಲ.
ಅಂದ್ರೆ ಕೆಲವ್ರದನ್ನ ಮಾರ್ಕೊಂಡ್ಬಿಡ್ತಾರೆ.
ಆ ಥರ ನಮ್ ಏನ್ ಮಾಡೋದು, ಇನ್ನ ಮೂರ್ ದಿವಸ ಆ ಹೆಬ್ಬಟ್ಟು ಮೇಲೆ ಇದ್ ಬಿಡೋದು. ಇನ್ನ ಮೂರ್ ದಿವಸ ಬಿಟ್ಟು ಅಕ್ಕಿಗೆ ಬಂದ್ರು. ಅದು ಎಷ್ಟು ಗಂಟೆಗೆ ಬರೋದು? ಅಕ್ಕಿ ಕೊಡೋರು ಬೆಳಗ್ಗೆನೆ ಬಂದು ಕೊಟ್ಟು ಸಾಕಿಸ್ಬಿಟ್ಟು ಹೋಗು. ಐದು ಗಂಟೆ ನಾಲ್ಕು ಗಂಟೆಗೆ ಹೊಂಟೋಗು.
ಬೆಳಗ್ಗೆ ನಾಲ್ಕು ಗಂಟೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಬ- ಬೆ- ಸಾಯಂಕಾಲ ನಾಲ್ಕು ಗಂಟೆಗೆ ಬರೋದು. ಆ, ಈ ಟೈಮ್ಗೆ ಈ ಟೈಮ್ಗೆ ಬಂದು ಅಕ್ಕಿ ಹಿಡ್ಕೊಬಿಟ್ರೆ ಕೆಲವ್ರಿಗೆ ಸಿಕ್ಕೋದು, ಕೆಲವ್ರಿಗೆ ಇಲ್ಲ.
ಬೇರೆ ಜಗಳ ಮಾಡೋದು ಆ ಲೈನ್ಗೆ ನಿಂತ್ಕೊಂಡು.
ಕೆಲವ್ರಿಗೆ ಸಿಕ್ಕೋದು, ಕೆಲವ್ರಿಗೆ ಇಲ್ಲ. ಆ ಹಕ್ಕಿ ಅಲ್ಲಿ ಟಾಕ್ ಇಲ್ಲ, ಆ ಹಕ್ಕಿನ ಟಾಕ್ ಮಾಡಂಗಿಲ್ಲ. ಆ ಹಕ್ಕಿನ ಮಿಕ್ಕಿಸ್ಕೊಂಡು.
ಆ ಇದನ್ ಮಾಡಿ ಎಷ್ಟು ಇಸ್ಕೊಂತಾರಮ್ಮ?
ಐವತ್ತು ತಿಂಗಳಿಗೆ ಐವತ್ತು ರೂಪಾಯಿ ಇಸ್ಕೊಂತಾನೆ.
ಏಂತಕ್ಕೆ ಇಸ್ಕೊಂತಾರೆ?
ಒಂದ್ ಕಾರೋಡ್ಗೆ, ಒಂದ್ ಮನೆಗೆ ಒಂದ್ ಕಾರೋಡ್ಗೆ ಐವತ್ತು ರೂಪಾಯಿ.
ಅಂದ್ರೆ ಅಕ್ಕಿ ಕೊಡೋರು ನಿಮ್ಮ ಹತ್ರ ಮೂರ್ ತಿಂಗಳಿಗೊಂದ್ಸಲ ಐವತ್ತು ರೂಪಾಯಿ ಇಸ್ಕೊಂತಾರೆ.
ಊರೆಲ್ಲ ಕೊಡ್ಬೇಕು, ಊರೆಲ್ಲ ಕೊಡ್ಬೇಕು, ಎಲ್ರು ಕೊಡ್ಬೇಕು.
ಅದು ರಾತ್ರಿ ಆಗ್ಬಿಟ್ರೆ ಆ ಹಕ್ಕಿನ ಏನ್ ಮಾಡೋದು, ಜಮಾಸ್ಬಿಟ್ಟು ಕಳ್ಸೋದು. ಕಳಿಸ್ಬಿಟ್ಟು ಕೆಲವ್ರು ಅಕ್ಕಿ ಕೊಡ್ರಪ್ಪ, ನನ್ಗೆ ಅಕ್ಕಿ ಕೊಟ್ಟಿಲ್ಲ, ನಾವು ದಮಸ್ ಕೊಟ್ಟಿದ್ದೀರಿ, ದಮಸ್ ಅಂದ್ರೆ ಹೆಬ್ಬಟ್ಟಲ್ವಾ, ಕೊಟ್ಟಿದ್ದೀರಿ, ನಮ್ ಅಕ್ಕಿ ಕೊಡಂತ ಹೇಳಿದ್ರೆ "ಓ, ಬರೋ ತಿಂಗಳು ಕೊಡ್ತೀರಿ.
ಅಲ್ಲಮ್ಮ, ಇಲ್ಲಿ ಬನ್ನಿ ಎಲ್ಲ. ನಾನು ಲಾಸ್ಟ್ ಮೂರ್ ಪ್ರಶ್ನೆ ಕೇಳ್ತೀನಿ, ಆಮೇಲೆ ಹೊರಟ್ಬಿಡ್ತೀನಿ. ನೋಡಿ ಅಮ್ಮ, ಸರ್ಕಾರದ ಕಡೆಯಿಂದ ವಿಧವಾ ವೇತನ ಅನ್ನೋದೊಂದಿದೆ. ಅಂದ್ರೆ ಗಂಡ ಸತ್- ಗಂಡ ಸತ್ತಂತಹ ಧರ್ಮಪತ್ನಿಯರಿಗೆ ಇಷ್ಟ್ ದುಡ್ಡು ಅಂತ ಸರ್ಕಾರ ಕೊಡುತ್ತೆ. ಅಷ್ಟೇ ಅಲ್ದೇನೆ ವಯಸ್ಸಾದವ್ರಿಗೆ ಅಂತಾನೂ ದುಡ್ಡಿದೆ, ಅಂಗವೈಕಲ್ಯರಿಗಂತಾನೂ ದುಡ್ಡಿದೆ. ಅದು ಸಿಗ್ತಾ ಇದೆಯಾ ತಮ್ಗೆಲ್ಲ?
ಇಲ್ಲ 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 ಇಲ್ಲ. ಇವಾಗ ನಮ್ ಗಂಡ ಸತ್ತು ಎಂಟು ವರ್ಷ ಮೂರ್ ತಿಂಗಳಾಯ್ತು.
ನೀವು ಅಪ್ಲೈ ಮಾಡಿಲ್ವಾ? ನಾವು ಏನ್ ಹೇಳ್ತಾರೆ?
ಎಲ್ಲ ಮಾಡಿ ಕೊಟ್ಟಿದೀವಿ. ಏನೇನ್ ನಮ್ದು ಆಧಾರ ಎಲ್ಲ ಕೊಟ್ಟಿದೀವಿ. ಡೆತ್ ಸರ್ಟಿಫಿಕೇಟ್ ಇಂದ ಹಿಡ್ದು, ಆಧಾರ ಕಾರ್ಡ್ ಇಂದ ಹಿಡ್ದು, ರೇಷನ್ ಕಾರ್ಡ್ ಇಂದ, ಬ್ಯಾಂಕ್ ಕಾರ್ಡ್ ಇಂದ ಎಲ್ಲ ಕೊಟ್ಟಿದೀವಿ.
ಏನ್ ಹೇಳ್ತಾರೆ ಅಮ್ಮ ಕೇಳಿದ್ರೆ?
ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ, ಅದ್ರ ಮೇಲೆ ಇಲ್ಲ.
ಮಾಡ್ಬಿಟ್ಟು ಹೇಳ್ತೀವಿ ಅಂತ ಹೇಳಿ ಕಳ್ಸೋದು ಸರ್.
ಅಂದ್ರೆ ವಯಸ್ಸಾದವ್ರಿಗೂ ದುಡ್ಡು ಬರ್ತಾ ಇಲ್ಲ, ವಿಧವೆಯವ್ರಿಗೂ ದುಡ್ಡು ಬರ್ತಾ ಇಲ್ಲ ಇಲ್ಲಿ.
ಅದೇ ವಯಸ್ಸಾದವರು.
ಇವಾಗ ನಮ್ಮ ನಮ್ಮಪ್ಪ ತೀರೋಗಿ ನಮ್ಮಪ್ಪ ತೀರೋಗಿ
ಅಂಗವಿಕಲರಿಗೆ
ಅಂಗವಿಕಲರು ಇಲ್ಲ.
ಎರಡು ವರ್ಷ ಆಗಿದೆ.
ಅಂದ್ರೆ ಅಂಗವಿಕಲರಿಗೆ ಸರ್ಕಾರ ಉಚಿತವಾಗಿ ಸೈಕಲ್ಗಳನ್ನ ಅಷ್ಟೇ ಅಲ್ಲದೆ ದ್ವಿಚಕ್ರ ವಾಹನ ಅಂದ್ರೆ ಬೈಕ್ ಗಳನ್ನ ಕೊಡ್ತಾ ಇದೆ.
ಇಲ್ಲ ಇಲ್ಲ
ಅದೂನು ಅದೂನು ಇಲ್ಲ, ಅದೂನು ಯಾವುದೂ ಇಲ್ಲ ನಮ್ಮದು ಸರ್.
ಇಲ್ಲ, ಯಾವುದು ಇಲ್ಲ, ಈ ಊರಲ್ಲಿ ಸೌಲಭ್ಯನೇ ಇಲ್ಲ
ಇವಾಗ ನಮ್ಮದು ನಮ್ಮಪ್ಪ ತೀರೋಗಿ ಎರಡು ವರ್ಷ ಆಗ್ತಾ ಇದೆ. ನಮ್ಮಮ್ಮನಿಗೆ ಕಣ್ ಕಾಣಿಸೋದಿಲ್ಲ. ನಮ್ಮಮ್ಮಂದು ತುಂಬ ಪ್ರಾಬ್ಲಮ್ ಜಾಸ್ತಿ. ನಮ್ಮಮ್ಮನಿಗೆ ಕಣ್ ಕಾಣಿಸೋದಿಲ್ಲ. ಇವಾಗ ನಮ್ಮಮ್ಮನಿಗೆ ಸಾಕೋರು ಯಾರೈತೆ ನೋಡೋರು? ನಾವು ಹೆಣ್ಮಕ್ಕಳೇ.
ಅಲ್ಲ, ಸರ್ಕಾರದ ಕಡೆಯಿಂದ ಇಷ್ಟು ಅಂತ ದುಡ್ಡು ಕೊಡ್ತಾರಲ್ವಾ ವಯಸ್ಸಾದವ್ರಿಗೆ, ಅಂಗವಿಕಲರಿಗೆ, ವಿಧವಾ ವೇತನ?
ಆ ಇಲ್ಲ, ಯಾವ್ದೂ ಇಲ್ಲ ಸರ್.
ಇವ್ರ ತಾಯಿ ಆ ಗೇಟ್ ಹತ್ರ ಕುತ್ಕೊಂಡು ಕೇಳ್ಕೊಂಡ್ ತಿಂತಾಳೆ
ಇವಾಗ ಆ ಗೇಟ್ ಹತ್ರ ಕೂತ್ಕೊಂಡು ಭಿಕ್ಷೆ ಮಾಡ್ತದೆ ನಮ್ಮಮ್ಮ. ಭಿಕ್ಷೆ ಮಾಡಿ ನಮ್ಮ ಮಕ್ಕಳಿಗೆ ನಮಗೆ ಸಾಕ್ತಾ ಇರೋದು ನಮ್ಮಮ್ಮ. ಆ ಥರ ಆಗಿದೆ. ನಾವು ಐದು ಜನ ಹೆಣ್ಮಕ್ಕಳು, ನಮ್ಮಮ್ಮನಿಗೆ ಒಂದೇ ಗಂಡ್ಮಗ. ಎಷ್ಟು ಸಂಪಾರ್ತಾರೆ? ಒಂದು ಐದು ಸಾವಿರ ಆರು ಸಾವಿರ ಅಷ್ಟೇ ಸಂಪಾರೋದು ಆ ವರ್ಷಕ್ಕೆ.
ವರ್ಷಕ್ಕೆ.
ಅಷ್ಟೊಂದು ಸಂಪಾರ ಮಾಡಿ ಆ ತಂಗಿರ್ಗೆ, ಅಕ್ಕರ್ಗೆ, ಮೊಮ್ಮಕ್ಕಳಿಗೆ, ಸೊಸಂದಿರಿಗೆ ಹೆಂಗೆ ಹಾಕೋದು? ಹೆಂಡತಿ ಮಕ್ಕಳಿಗೆ ಅದೂ ಇಲ್ಲ, ಯಾವುದೂ ಇಲ್ಲ, ಇಲ್ಲ, ಯಾವುದೂ ಇಲ್ಲ.
ಸೌಲಭ್ಯನೇ ಇಲ್ಲ ಈ ಊರಲ್ಲಿ.
ನಮ್ಮ ಮನೆ ನೋಡಿ ಸರ್ ಬಂದು, ನಮ್ಮ ಮನೆ ನಮ್ಮಮ್ಮ ನೋಡಿದ್ರೆ ನಿಮ್ಗೇನೆ ಹಳೆಯೋಗೆ ಜ್ಞಾನ ಬರ್ತದೆ, ಆ ಥರ ಐತೆ ನಮ್ಮಮ್ಮ ಅಂತ. ನಮ್ಮಮ್ಮ ಅಲ್ಲಿ ಹೋಗಿ ಕೇಳ್ಕೊ ಭಿಕ್ಷೆ ಮಾಡಿ ತಿಂತದೆ ನಮ್ಮಮ್ಮ, ಭಿಕ್ಷೆ ಮಾಡಿ ತಿಂತದೆ.
ಪಿಂಚನು ಮಾಡಿಕೊಟ್ಟಿಲ್ಲ.
ಆ ಗೇಟ್ ಹತ್ರ ಹೋಗಿ ಕೇಳ್ಕೊಂಡು ತಿಂತದೆ. ಅದು ನಮಗೆ ಸಾಕ್ತಾ ಇರೋದು ನಮ್ಮಮ್ಮ. ವ್ಯಾಪಾರ ಮಾಡೋಕೆ ನಮ್ಮ ಕೈ ಆಗ್ತಾ ಇಲ್ಲ.
ಕಿಮ್ನಿ ವಾತೆ ಬೋಲಲ್ಲಿ.